ಸಚೇತನ್ ಇಂದಿನ ಸಚೇತನ ಕಾರ್ಯಕ್ರಮದ ಚಟುವಟಿಕೆಗಳು ಗಣಿತದ ಒಗಟುಗಳು. ನಾನು ಪ್ರಶ್ನೆಗಳನ್ನು ಕೇಳುತ್ತೇನೆ, ನೀವು ಉತ್ತರ ಕೊಡಿ. ನಾನು ಐದು ಮತ್ತು ಹತ್ತರ ನಡುವೆ ಇರುವೆನು. ತಲೆ ಕೆಳಗಾಗಿ ಓದಿದರೆ ನಾನು ಮೂರು ಹೆಚ್ಚಾಗುತ್ತೇನೆ. ಹಾಗಾದರೆ ನಾನು ಯಾರು?
ಉತ್ತರ ತೋರಿಸು.
ಜೋರ್ಸಿ ಹೇಳ್ಬೇಕು.
ಉತ್ತರ ಆರು ಅಂತ.
ಉತ್ತರ ಆರು. ನಾನು ಬೈಸಿಕಲ್ನಲ್ಲಿರುವೆ, ಕಾರು ಮತ್ತು ಬಸ್ನಲ್ಲಿ ಇರುವೆ. ನಾನು ಎಲ್ಲ ವಾಹನಗಳನ್ನು ಓಡುವಂತೆ ಮಾಡುತ್ತೇನೆ. ನಾನು ಸಮತಳವಾಗಿದ್ದರೆ ಅವು ಚಲಿಸುವುದಿಲ್ಲ. ಹಾಗಾದರೆ ನನ್ನ ಆಕಾರವೇನು? ಚಕ್ರ, ವೃತ್ತ. ಆರು ಎಮ್ಮೆಯಲ್ಲಿ ನಾಲ್ಕು ಎಮ್ಮೆ ಸತ್ತರೆ ಎಷ್ಟು ಎಮ್ಮೆ ಉಳಿದವು?
ಹೇಳ್ರಿ ಇದನ್ನ. ಆರು ಎಮ್ಮೆಯಲ್ಲಿ ನಾಲ್ಕು ಎಮ್ಮಿ ಸತ್ತರೆ ಎಷ್ಟು ಎಮ್ಮಿ ಉಳ್ದವು?
ಯಾವಲ್ಲ ಏಳು.
ನಾಲ್ಕು ಎಮ್ಮಿ, ನಾಲ್ಕು ಎಮ್ಮೆ ಅಂದ್ರ
ನಾಲ್ಕು ಎಮ್ಮೆ, ನಾಲ್ಕು ಎಮ್ಮೆ.
ನಾಲ್ಕು ಎಮ್ಮಿ, ನಾಲ್ಕು ಎಮ್ಮುದು. ಹ್ಮ್.
ಪ್ರತಿ ಮನೆಯಲ್ಲಿ ನಾನಿರುವೆ. ನಾನಿರದೆ ಹೋದರೆ ಅಡುಗೆ ಆಗುವುದಿಲ್ಲ. ಪೈಪ್, ಕೊಳವೆ, ಕೆಲವೊಂದು ಪೆನ್ಗಳು ನನ್ನ ಆಕಾರದಲ್ಲಿ ಇವೆ. ಹೇಳಿ, ಹಾಗಾದರೆ ನಾನು ಯಾರು? ಮಕ್ಕಳಿಗೆ ನಾನೆಂದರೆ ಬಲು ಪ್ರೀತಿ. ನನ್ನನ್ನು ಕ್ರಿಸ್ಮಸ್ ಹಬ್ಬದಲ್ಲಿ ಪಾರ್ಟಿಗಾಗಿ ಬಳಸುವರು. ಐಸ್ ಕ್ರೀಮ್ ಸಹ ನನ್ನಲ್ಲಿ ತುಂಬುವರು. ಹೇಳಿ, ಹಾಗಾದರೆ ನಾನು ಯಾರು? ಧನ್ಯವಾದ.